ಪ್ರೀತಿಯ ಸ್ನೇಹಿತರೆ, ಮಕ್ಕಳನ್ನ ಬುದ್ಧಿವಂತರನ್ನಾಗಿ ಮಾಡೋದು ಹೇಗೆ? ಇದು ಬಹಳಷ್ಟು ತಾಯಿ ತಂದೆಯ ಮುಖ್ಯ ವಿಷಯ. ಈ ವಿಷಯದ ಬಗ್ಗೆ ಮಾತಾಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿ ಭಾನುವಾರ ತಂದೆ ತಾಯಿಗೆ ಅಗತ್ಯವಾದಂತಹ ಮಕ್ಕಳು ಬೆಳೆಸುವಂತಹ ಅನುಭವವನ್ನ, ಅಧ್ಯಯನವನ್ನ, ಹಾಗೆ ಮಾಹಿತಿಯನ್ನ ತೆಗೆದುಕೊಂಡು ಬರ್ತೀನಿ. ಇವತ್ತು ಮಕ್ಕಳನ್ನ ಬುದ್ಧಿವಂತರನ್ನಾಗಿ ಮಾಡೋದು ಹೇಗೆ, ಇದು ಒಂದು ಮುಖ್ಯವಾದ ವಿಷಯ ಅಂತ ನನಗನ್ಸೋದಿಲ್ಲ. ಸ್ಟಿಲ್ ನಾನು ಇದ್ರ ಬಗ್ಗೆ ಯಾಕೆ ಮಾತಾಡ್ತೀನಿ ಅಂತಂದ್ರೆ, ತುಂಬಾ ಜನರಿಗೆ ಮಕ್ಕಳು ದಡ್ರಾಗ್ಬಿಟ್ರೆ ಅನ್ನೋ ಟೆನ್ಷನ್ ಇರುತ್ತೆ ಮಗು ಬರೋಕ್ಕಿಂತ ಮೊದಲು. ಆಮೇಲೆ ಮಗು ಬಂದ ಮೇಲೆ ಸ್ವಲ್ಪ ಓದ್ನಲ್ಲೋ ಯಾವ್ದ್ರಲ್ಲಾದ್ರು ಹಿಂದಿದ್ಬಿಟ್ರೆ ಅದೊಂದು ಕೊರಗಾಗ್ಬಿಡುತ್ತೆ. ಅಯ್ಯೋ ನನ್ನ ಮಗು ಸ್ವಲ್ಪ ಜಾಣ ಇರ್ಬೇಕಾಗಿತ್ತು, ಸ್ವಲ್ಪ ಬುದ್ಧಿವಂತಿಕೆ ಇರ್ಬೇಕಾಗಿತ್ತು, ಹೀಗೆ ಸಹಜ ಅದು. ಯಾವಾಗೂ ತಂದೆ ತಾಯಿ ತಮ್ಮ ಮಕ್ಕಳನ್ನ ಉತ್ತಮರನ್ನಾಗಿ ನೋಡ್ಬೇಕು ಅನ್ನೋದು ಸಹಜವಾದ ಒಂದು ಆಸೆ, ಅದು ತಪ್ಪಲ್ಲ. ಆದ್ರೆ ಪ್ರತಿಯೊಂದು ಮಗುವೂ ವಿಭಿನ್ನ, ಪ್ರತಿಯೊಂದು ಮಗುವು ಒಂದೊಂದು ಹೂವಿದ್ದ ಹಾಗೆ. ಪ್ರತಿ ಹೂವಿಗೂ ಒಂದು ಗಂಧ, ಬಣ್ಣ ಎಲ್ಲ ಇರುತ್ತೆ. ಹಾಗೆ ಮಗುವಿಗೂ ಒಂದು ಗಂಧ, ಬಣ್ಣ, ರೂಪ, ಚಂದ ಇದ್ದೇ ಇದೆ. ಅದನ್ನ ಯಾರು ಅಲ್ಲಗಳೆಯುವ ಹಾಗಿಲ್ಲ. ಒಂದು ಮಗು ಒಂದರಲ್ಲಿ ಚಂದ ಕಂಡ್ರೆ ಇನ್ನೊಂದು ಮಗು ಇನ್ನೊಂದ್ರಲ್ಲಿ ಚಂದ ಇರುತ್ತೆ. ಹಾಗಾಗಿ ಯಾವುದೇ ರೀತಿಯ ಕೀಳರಿಮೆ ಸಲ್ಲದು. ತಂದೆ ತಾಯಿಗಳು ಇವತ್ತಿಂದನೇ ತಮ್ಮ ಮಗುವನ್ನ ಖುಷಿಯಾಗಿ ನೋಡುವಂಥದ್ದು ಮತ್ತು ಅದು ಇರುವ ಹಾಗೆ ಒಪ್ಪಿಕೊಳ್ಳುವಂಥದ್ದು, ಮತ್ತು ಆಕೆ ಅಥವಾ ಆತ, ಆ ಮಗು ಬುದ್ಧಿವಂತ ಇದೆ ಅಂತ ನೀವು ಮೊದಲು ನಂಬುವುದು, ಅದು ಬಹಳ ಮುಖ್ಯ. ಬುದ್ಧಿವಂತಿಕೆ ಮಕ್ಕಳಲ್ಲಿ ನೋಡ್ಬೇಕು ಅಂತಂದ್ರೆ ಮೊಟ್ಟ ಮೊದಲು ನೀವು ಆ ಮಗು ಬುದ್ಧಿವಂತ ಇದೆ ಅಂತ ಅಂದ್ಕೋಬೇಕು. ಅಲ್ಲಿಂದ ಶುರುವಾಗುತ್ತೆ ಬುದ್ಧಿವಂತಿಕೆ ಬೆಳೆಸೋದು. ನೀವೇ ಹಗಲೆಲ್ಲ ನನ್ನ ಮಗ ಇನ್ನೂ ಒಂಚೂರು ದೊಡ್ಡ ಚೆನ್ನಾಗಿರ್ಬೇಕಾಗಿತ್ತು, ಅವನಿಗೆ ಸ್ವಲ್ಪ ಬುದ್ಧಿ ಕಡಿಮೆ, ಅವನು ಅವಳು ಏನು ದಡ್ಡಿ, ಅವಳಿನ ಸ್ವಲ್ಪ ಬುದ್ಧಿವಂತ ಆಗಿರ್ಬೇಕಾಗಿತ್ತು ಅಂತ ನಿಮಗ್ ನೀವು ಅಂದ್ಕೊಂಡ ತಕ್ಷಣ ಅಲ್ಲೊಂದ್ ಸ್ವಲ್ಪ ಬುದ್ಧಿ ಕಡಿಮೆ ಆಗುತ್ತೆ. ಯಾಕೆಂದ್ರೆ ಮಗು ನೀವೇನ್ ಅನ್ಕೊಳ್ತೀರಾ ಅದನ್ನೇ ನಂಬ್ತಾ ಹೋಗುತ್ತೆ, ನೀವೇನ್ ಹೇಳ್ತೀರಾ ಅದನ್ನೇ ನಂಬ್ತಾ ಹೋಗುತ್ತೆ. ಸೊ ಆದ್ರಿಂದ ಮಗು ನೀನು ತುಂಬಾ ಬುದ್ಧಿವಂತ ಇದೆಯಾ, ನೀನ್ ತುಂಬಾ ಒಳ್ಳೆ ಹುಡುಗ, ಒಳ್ಳೆ ಹುಡುಗಿ ಅನ್ನೋದನ್ನ ಇವತ್ತಿಂದ ಹೇಳೋದಕ್ಕೆ ಶುರು ಮಾಡಿ.
ಆವಾಗ ನೋಡಿ, ಆತ ಅಥವಾ ಆಕೆ ನಿಜವಾಗ್ಲೂ ಬುದ್ಧಿವಂತಿಕೆ ಒಳಗಡೆಯಿಂದ ಬರ್ತಾ ಹೋಗುತ್ತೆ. ಯಾಕೆಂದ್ರೆ ಯಾವ ಮಗುವು ಈ ಜಗತ್ತಿನಲ್ಲಿ ಚೈತನ್ಯವಿಲ್ಲದೆ ಬಂದಿಲ್ಲ. ಚೈತನ್ಯ ಅಂತಂದ್ರೆ ನೀವು ದೇವರು ಅನ್ನಿ, ಆತ್ಮ ಅನ್ನಿ, ಸ್ವರೂಪ ಅನ್ನಿ, ಆ ಶಕ್ತಿ ಇದೆ. ಪ್ರತಿಯೊಂದು ಜೀವಕ್ಕೂ ಒಳಗೊಂದು ಶಕ್ತಿ ಇದೆ. ಅದನ್ನ ನೀವು ಹೇಗೆ ತಿದ್ದುತ್ತೀರಾ, ಹೊರಗಡೆ ತರ್ತೀರಾ, ಅದು ಶಿಕ್ಷಣ ಆಗುತ್ತೆ. Education is a manifestation of divinity ಅಂತ ವಿವೇಕಾನಂದ ಹೇಳ್ತಾರೆ. ಶಿಕ್ಷಣ ಅನ್ನೋದು ಒಳಗಿರುವ ದೈವತ್ವವನ್ನ ಹೊರಹಾಕುವ ವಿಷಯ, ಹೊರಹಾಕುವ ಸಂಗತಿ ಅಂತ ಸ್ವಾಮಿ ವಿವೇಕಾನಂದ ಹೇಳ್ತಾರೆ. ಹಾಗಾಗಿ ನಮ್ಮ ಮನೆಯಲ್ಲಿ ನಾವು ಶಿಕ್ಷಣವನ್ನ ಕೊಡ್ತೀವಲ್ಲ, ಅವಾಗ ದೈವತ್ವವನ್ನ ಹೊರಗೆ ತರಬೇಕು. ಅದು ಬುದ್ಧಿವಂತಿಕೆನೇ ಆಗಿರ್ಲಿ, ಅದು ಬಹಳ ಮುಖ್ಯ. ಒಂದನೇ ಪಾಯಿಂಟ್. ಎರಡನೇದು ಅಂತಂದ್ರೆ ಆ ಮಗುವಿಗೆ ಪುಟ್ಟ ಮಗುವಿನಿಂದಲೇ ಎಕ್ಸ್ಪೋಜರ್ ಕೊಡುವಂಥದ್ದು, ಆಟಿಕೆಗಳ ಮೂಲಕ, ಹೊರಗಡೆ ಎಲ್ಲ ತಿರುಗಾಡ ಕರ್ಕೊಂಡು ಹೋಗೋದ್ರ ಮೂಲಕ, ಯಾವುದೋ ಫಂಕ್ಷನ್ಗಳಿಗೆ ಕರ್ಕೊಂಡು ಹೋಗೋದ್ರ ಮೂಲಕ, ಹೆಚ್ಚು ಜನರೊಂದಿಗೆ, ಹೆಚ್ಚು ಬಣ್ಣದೊಂದಿಗೆ, ಹೆಚ್ಚು ಆ ಎಕ್ಸ್ಪೋಜರ್ನ ಕೊಡ್ತಾ ಕೊಡ್ತಾ ಹೋದ ಹಾಗೆ ಮಗು ಬೇಗ ಬೇಗ ಬುದ್ಧಿವಂತಿಕೆಯನ್ನ ಕಲ್ತ್ಕೊಳ್ಳುತ್ತೆ. ಅದು ಹೆಚ್ಚು ಹೆಚ್ಚು ಜಗತ್ತಿನ ಆಗು ಹೋಗುಗಳನ್ನ ಅನುಭವಿಸೋದಕ್ಕೆ ಕಲಿಯುತ್ತೆ. ಮೂರನೇದು ಆಟ ಆಡೋದಕ್ಕೆ ಬಿಡೋದು. ಚೆನ್ನಾಗಿ ಆಟ ಆಡೋಕ್ ಬಿಡ್ಬೇಕು ಮಕ್ಳಿಗೆ. ಓದು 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 ಅಂತ ಹಗಲೆಲ್ಲ ಹೇಳಲೇ ಕೂಡ್ದು. ಬರೀ ಆಟ ಆಡು. ಮಕ್ಳು ಇರೋದು ಆಟ ಆಡೋದಕ್ಕೆ ಕಣ್ರಿ, ಆಡೋದಕ್ಕೆ. ಆ ವಯಸ್ಸೇ ಆಡೋದು. ಒಂದು ಅಟ್ಲೀಸ್ಟ್ ಒಂದು ಏಳನೇ ಕ್ಲಾಸ್ವರೆಗೆ ಅಂತೂ ಓದು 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 ಅಂತ ಹಗಲೆಲ್ಲ ಜೀವ ತಿನ್ಬೇಡಿ. ಅಟ್ಲೀಸ್ಟ್ ಆಡೋದಕ್ಕೆ ಬಿಡಿ. ಆಟ ಆಡಕ್ ಹೋದ್ರೆ ಅವ್ರಿಗೆ ಏನಾಗುತ್ತೆ ಗೊತ್ತಾ? ಆ ಆಟಗಳ ಮೂಲಕ ಅವ್ರು ಕಲಿತಾರೆ ಯಾವ್ದು ಸರಿ, ಯಾವ್ದು ತಪ್ಪು, ಯಾವ ಮಕ್ಕಳು ತಪ್ಪು ಮಾಡ್ತಿದ್ದಾರೆ, ಯಾವ ಮಕ್ಕಳು ಸರಿ ಮಾಡ್ತಿದ್ದಾರೆ, ತನ್ನ ಸ್ನೇಹಿತರು ಯಾರು, ತನ್ನ ಸ್ನೇಹಿತರು ಯಾರಲ್ಲ, ಇದನ್ನೆಲ್ಲ ಕಲಿತಾರೆ. ಅಲ್ಲಿ ಮಗುವಿನ ಬುದ್ಧಿವಂತಿಕೆ, ಜೀವನ ಕೌಶಲ್ಯ ಎಲ್ಲ ಬೆಳೆಯುತ್ತೆ. ಹಾಗಾಗಿ ಮಗುವಿನ ಬುದ್ಧಿವಂತಿಕೆಯನ್ನ ಬೆಳೆಸೋದಕ್ಕೆ ಮೊಟ್ಟ ಮೊದಲು ಆಟಿಕೆಗಳನ್ನ ಕೊಡಿಸೋದು, ಆಟಗಳನ್ನ ಆಡಿಸೋದು, ಇವೆರಡು ಭಾಗ ಆಗ್ಬೇಕು. ಬರೀ ಓದು, ಬರೀ ಅವ್ರು ನೋಡು ಇವನ್ ನೋಡು, ಅವ್ರು ಹಾಗ್ ಮಾಡ್ತಿದ್ದಾರೆ, ಇವ್ರು ಹೀಗ್ ಮಾಡ್ತಿದ್ದಾರೆ, ನೀನು ಇದೀಯಾ ಅನ್ನುವ ಫೀಲಿಂಗ್ ಅನ್ನ ಯಾವಾಗೂ ಕೊಡ್ತಾ ಇರ್ಬೇಡಿ. ಎಸ್, ಆಗುತ್ತೆ, ಪಿಯರ್ ಪ್ರೆಷರ್ ಆಗುತ್ತೆ. ಎಲ್ಲ ಮಕ್ಕಳು ಹೋಗ್ತಾ ಇರುವಾಗ ಇವನ್ ನನಗೂ ಒಬ್ಬ ತಾಯಿಯಾಗಿ ಎಷ್ಟೋ ಸರಿ ಆಗುತ್ತೆ, ನಾನು ಕೂಡ ನನ್ನ ಮಗಂಗೆ ಬೈತಿರ್ತೀನಿ, ಅದು ತಪ್ಪು ಅಂತಲ್ಲ. ಆದ್ರೆ ಅದೇ ಆಗ್ಬಾರ್ದು ಇಪ್ಪತ್ನಾಲ್ಕು ಗಂಟೆ. ನೋಡಿ, ಎಷ್ಟೋ ಮಕ್ಕಳಿಗೆ ಮಾತೆತ್ತಿದ್ರೆ ಹೊಡಿತಿರ್ತಾರೆ, ಮಾತೆತ್ತಿದ್ರೆ ಬೈತಿರ್ತಾರೆ, ಹಂಗಿರು ಹಿಂಗಿರು, God twenty four into seven ಅವ್ರು ಯಾವ ಭಾವನೆಗೆ ಬೆಲೆ ಇರಲ್ಲ. ಅವರ ಊಟ, ಆಸರು, ತಿಂಡಿ, ನಿದ್ದೆ, ಓದು, ಅವ್ರ ಬಟ್ಟೆ, ಎಲ್ಲ ಆಯ್ಕೆಗಳನ್ನು ತಂದೆ ತಾಯಿ ಮಾಡ್ತಿರ್ತಾರೆ. ಸೊ ಈ ಆಯ್ಕೆಗಳಲ್ಲಿ ಅವರು ನಲುಗ್ತಾ ಇರ್ತಾರೆ. ಆ ಮಗುವಿಗೆ ಆಯ್ಕೆ ಮಾಡುವ ಸ್ವಾತಂತ್ರ್ಯವನ್ನ ಕೊಡೋದು, ಜವಾಬ್ದಾರಿಯನ್ನ ಕೊಡೋದು, ಇವೆರಡು ಬಹಳ ಮುಖ್ಯ. ನಾಲ್ಕು ಮತ್ತು ಐದನೇ ಪಾಯಿಂಟ್ ಬಂದ್ಬಿಡ್ತು ಇಲ್ಲೇನೆ. ಜವಾಬ್ದಾರಿಯನ್ನ ಕೊಡೋದು, ಹಾಗೆ ಆಯ್ಕೆಯ ಸ್ವಾತಂತ್ರ್ಯವನ್ನು ಕೊಡೋದು.
ತುಂಬಾ ಎಲ್ಲಾನು ನಾವೇ ಆ ಮಗುವಿನಂತೆಲ್ಲ ಆಯ್ಕೆಗಳನ್ನ ತೀರ್ಮಾನ ಮಾಡ್ಬಿಟ್ರೆ ಆ ಮಗು ಜೀವನದಲ್ಲಿ ಎಲ್ ಏನಾದ್ರೂ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋಕೆ ಹೆದರುತ್ತೆ, ಅಂಜ್ಕೊಳ್ಳುತ್ತೆ. ಯಾವ್ದಾದ್ರು ಒಂದು ನಿರ್ಧಾರ ತೆಗೆದುಕೊಳ್ಳೋದೆ ನಾಳೆ ದಿನ ನಿಮ್ಮಿಂದ ಹಾಗಾಯ್ತು, ನಿಮ್ಮಿಂದ ಹೀಗಾಯ್ತು ಅನ್ನೋದನ್ನ ದೂರುತ್ತೆ. ಅದ್ರ ಬದಲು ಆ ಒಂದು ಕೆಲಸದ ಜವಾಬ್ದಾರಿ, ಆ ಒಂದು ತನ್ನ ಕೆಲಸವನ್ನ ತಾನೇ ಮಾಡ್ಕೊಳ್ಳುವಂಥದ್ದು, ಅಥವಾ ಇನ್ನೆಲ್ಲ ಒಟ್ನಲ್ಲಿ ಏನು ನಿರ್ಧಾರ ತೆಗೆದುಕೊಳ್ತೀಯೋ ಅದಕ್ಕೆ ನೀನು ಜವಾಬ್ದಾರಿ. ಅದನ್ನ ಬಿಟ್ಬಿಡಿ, ಆ ಮಗುವಿನ ಪಾಡಿಗೆ ಬಿಟ್ಬಿಡಿ. ಎಸ್, ನೀನು ಶಾಲೆಗೆ ಹೋಗಲ್ವಾ, ಬೇಡ, ಹೋಗ್ಬೇಡ. ಆದ್ರೆ ನಾಳೆ ಶಾಲೆಗೆ ಹೋಗದೆ ನಿನ್ ಮನೇಲಿ ಕುತ್ಕೊಂಡು ಫೇಲ್ ಆದ್ರೆ ಅದ್ರ ಜವಾಬ್ದಾರಿ ನೀನು. ಹಾಗೆ ಎಲ್ಲದಕ್ಕೂ ಹಾಗೇನೆ, ನೀನು ಜವಾಬ್ದಾರಿ, ನೀನು ಜವಾಬ್ದಾರಿ ತೆಗೆದುಕೊಳ್ಬೇಕು. ಹಾಗೆ ನಿನ್ನ ಡಿಸಿಷನ್ಗೆ, ನಿರ್ಧಾರಗಳಿಗೆ ನೀನೇ ಜವಾಬ್ದಾರ ಆಗ್ಬೇಕು ಅನ್ನೋದನ್ನ ಆ ಮಗುವಿಗೆ ಪುಟ್ಟ ಪುಟ್ಟ ವಯಸ್ಸಿನಿಂದಾನೇ ಹೇಳ್ಕೊಟ್ಬಿಡ್ಬೇಕು. ಬಟ್ಟೆಗಳಿರ್ಬೋದು, ಯಾವುದೋ ಒಂದು ಆಯ್ಕೆ ವಿಷಯ ಇರುತ್ತೆ ಆಹಾರದ ವಿಷಯದಲ್ಲಿ. ಎಸ್, ನಿನಗಿಷ್ಟ ಇದೆ ಅಂತ ನಾನು ಇವತ್ತು ಬರ್ಗರ್ ಕೊಡಿಸ್ತಾ ಇದ್ದೀನಿ, ಆದ್ರೆ ಇಲ್ಲಿ ಹೊಟ್ಟೆ ಕೆಟ್ರೆ ಏನಾದ್ರೂ ಆದ್ರೆ ಜವಾಬ್ದಾರಿ ನಿಂದು. ಇದು ಎಲ್ಲಿವರೆಗೆ ನಾವು ಬರೀ ದೊಡ್ಡವರಷ್ಟೇ ಮಾಡ್ಕೊಂಡಿರ್ಬೇಕಾ ಅಂತ ನೀವು ಕೇಳ್ಬೋದು. ಇಲ್ಲ, ಅವರು ಜವಾಬ್ದಾರಿ ಅಂದ್ರೆ ಒಂದ್ ತಿಂಗಳಲ್ಲಿ ದಿನಾನು ಕೇಳ್ತಿದ್ದಾರೆ ಅಂದ್ರೆ ನೀವು ಕಂಟ್ರೋಲ್ ಮಾಡ್ಲೇಬೇಕು, ಸಿಟ್ಟು ಮಾಡ್ಲೇಬೇಕು, ಬೈಲೇಬೇಕು. ಕೇಳಿದ್ರೆ ಹೇಳಿದ್ನಲ್ಲ ಮಕ್ಕಳನ್ನ ಹಠಮಾರಿತನ ನಿಭಾಯಿಸೋದು ಹೇಗೆ ಅಂತ, ಹಾಗೆ ಮಾಡ್ಲೇಬೇಕು. ಆದ್ರೆ ಯಾವಾಗ್ಲೂ ಅದೇ ಮಾಡಬಾರ್ದು. ತಂದೆ ತಾಯಿ ಮುಖ್ಯವಾಗಿ ಆ ಒಂದು ನಂಬಿಕೆ, ವಿಶ್ವಾಸವನ್ನ ತಮ್ಮ ಮಗುವಿನ ಬಗ್ಗೆ ಬೆಳೆಸ್ಕೋಬೇಕಾಗಿದ್ದು ಬಹಳ ಮುಖ್ಯ. ಬುದ್ಧಿವಂತಿಕೆ ಅಂದ್ರೆ ಎಲ್ಲಿಂದನೋ ಮೇಲಿಂದ ಉದುರಿ ಬರಲ್ಲ ಕಣ್ರಿ. ಆ ಮಗು ಕಾನ್ಸಂಟ್ರೇಟ್ ಕಾನ್ಸಂಟ್ರೇಷನ್ ಇಟ್ಟು ಓದ್ಬೇಕು ಅಂತಂದ್ರೆ ಆ ಮಗುವಿನ ಮನಸ್ಸು ಕ್ಲಿಯರ್ ಆಗಿರ್ಬೇಕು. ಆ ಮಗುವಿನ ಮನಸ್ಸು ಯಾವಾಗ ಕ್ಲಿಯರ್ ಇರುತ್ತೆ ಅಂತಂದ್ರೆ ನೀವು ಆ ಮಗುವಿಗೆ ಧನಾತ್ಮಕವಾದಂತಹ ತಿಳುವಳಿಕೆ, ವಿಶ್ವಾಸವನ್ನ ಕೊಟ್ಟಾಗ, ಆ ಮಗುವಿಗೆ ಆಡೋದಕ್ಕೆ ಬಿಟ್ಟಾಗ, ಆ ಮಗುವಿಗೆ ಸ್ಪಂದಿಸಿದಾಗ, ಆಮೇಲೆ ಆ ಮಗುವಿನ ಮನಸ್ಸಲ್ಲಿ ಏನ್ ನಡೀತಿದೆ ಅನ್ನೋದನ್ನ ತಿಳ್ಕೊಂಡು ಅಡ್ರೆಸ್ ಮಾಡಿದಾಗ ಆ ಮಗು ಹೆಚ್ಚು ಫೋಕಸ್ ಆಗಿ ವಿಷಯಗಳನ್ನ ಗ್ರಹಿಸುತ್ತೆ. ಗ್ರಹಿಕೆ ಬಹಳ ಮುಖ್ಯ. ನಾವೇನಂತೀವಿ, ಓ ಅವನು ಇದು ಚೆನ್ನಾಗಿದೆ, ಗ್ರಾಸ್ಪಿಂಗ್ ಪವರ್ ಚೆನ್ನಾಗಿದೆ, ಆ ಮಗುವಿನ ಗ್ರಾಸ್ಪಿಂಗ್ ಪವರ್ ಚೆನ್ನಾಗಿದೆ. ಯಾಕೆ ಚೆನ್ನಾಗಿದೆ ಯಾಕೆ ಚೆನ್ನಾಗಿದೆ ಅಂದ್ರೆ ಆ ಮಗು ಒತ್ತಡಗಳಿಂದ ಮುಕ್ತವಾಗಿದೆ. ನೀನ್ ಜಾಸ್ತಿ ಮಾರ್ಕ್ಸ್ ತೆಗಿಬೇಕು, ನೀನು ಆ ಮಗುವಿನ ನೋಡು ಈ ಮಗುವಿನ ನೋಡು, ಓದ್ಯಾ ಬರ್ದ್ಯಾ ಅಂತ ಹಗಲೆಲ್ಲ ಹೇಳ್ತಾ ಇದ್ರೆ ಆ ಮಗುವಿಗೆ ಒತ್ತಡ ಬರ್ತಾ ಹೋಗುತ್ತೆ. ಆ ಮಗುವಿಗೆ ಒತ್ತಡ ಬರ್ತಾ ಹೋದ ಹಾಗೆ ಮೈಂಡ್ ಬ್ಲಾಕ್ ಆಗ್ಬಿಡುತ್ತೆ. ನಾನು ನೋಡಿದ್ದೀನಿ ಎಷ್ಟೋ ಮಕ್ಕಳಿಗೆ ಬೈದ್ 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 ಒಂಥರ ಎಮ್ಮೆ ಚರ್ಮದ ತರ, ಅವ್ರಿಗೆ ಏನ್ ಬೈದ್ರು ಏನು ಅನ್ಸಲ್ಲ, ಏನ್ ಹೊಡೆದ್ರು ಏನು ಅನ್ಸಲ್ಲ, ಯಾರಾದ್ರೂ ಏನ್ ಹೇಳಿದ್ರು ಏನು ಅನ್ಸಲ್ಲ, ಅವಮಾನ ಅನ್ಸಲ್ಲ, ಮಾನ ಅವಮಾನ ಹೊಡೆತ ಬಡಗ್ ಬೈಗುಳ ಎಲ್ಲವನ್ನ ಮೀರಿ ಹೋಗ್ಬಿಟ್ಟಿರ್ತಾರೆ. ಅಷ್ಟು ಒಂದು ಕಠಿಣತೆಯನ್ನ ಆ ಮನಸ್ಸಲ್ಲಿ ತುಂಬಿಟ್ಟಿರ್ತಾರೆ ಪೋಷಕರು. ಆದ್ರಿಂದ ಶಾಲೆಯಲ್ಲಿ ಪಾಠ ಹೇಳ್ಕೊಳ್ಳುವಾಗಲೂ ಆ ಮನಸ್ಸು ತೆರೆದುಕೊಳ್ಳೋದಿಲ್ಲ. ಏನೋ ಒಂದು ವಿಷಯ ಹೇಳಿದಾಗ ಮನಸ್ಸು ಓಪನ್ ಅಪ್ ಆಗೋದಿಲ್ಲ. ಆ ಮನಸ್ಸು ಓಪನ್ ಆಗದೆ ನೀವು ಏನ್ ತುಂಬ್ತೀರಾ, ಯಾವ ಶಾಲೆಗೆ ಹಾಕಿ, ಎಷ್ಟು ಹೆಚ್ಚು ಫೀಸ್ ಕೊಡಿ, ಏನು ತುಂಬಿದ್ರೂ ಹೋಗೋದಿಲ್ಲ. ಬದಲಿಗೆ ಅದು ಗೋಡೆ ಏನು ಬಾಗಿಲು ಹಾಕಿದ ಹೃದಯದಲ್ಲಿ ನೀವೇನು ಮಾಡಿದ್ರೂ ಜಾಗ ಮಾಡಕ್ ಆಗಲ್ಲ. ಸೊ ಆದ್ರಿಂದ ಮಕ್ಕಳು ಬುದ್ಧಿವಂತರಾಗ್ಬೇಕು ಅಂತಂದ್ರೆ ನಾನು ಹೇಳಿದ ಈ ವಿಷಯಗಳನ್ನ ಗಮನದಲ್ಲಿ ಇಟ್ಕೊಂಡು ಮಾಡಿ. ಆವಾಗ ನೋಡಿ ಎಕ್ಸ್ಪೋಜರು ಎಸ್ ಅವರ ನಿರ್ಧಾರಕ್ಕೆ ಪ್ರತಿಯೊಂದರಲ್ಲೂ ನಿಮ್ಮ ನಿಯಂತ್ರಣಕ್ಕಿಂತ ಜಾಸ್ತಿ ಏನಿರ್ಬೇಕು, ಅಬ್ಸರ್ವೇಷನ್, ಒಂದು ಗಮನಿಸುವಿಕೆ. ಹೇಗೆ ಎಕ್ಸಾಮಲ್ಲಿ ಬರಿತಾ ಇರುವಾಗ ಇನ್ವಿಜಿಲೇಟರ್ ಇರ್ತಾರಲ್ಲ ಒಳಗಡೆ, ಹೇಗೆ ಅವರು ಬರಿತಾ ಇದ್ದಾರೆ ಏನು ಅಂತ ಅಂತ ನೋಡೋದಕ್ಕೆ, ಹಾಗೆ ಪರೀಕ್ಷಾ ನಿರೀಕ್ಷಕರ ತರ ನೀವಿರ್ಬೇಕು. ಅವ್ರು ಏನು ಮಾಡ್ತಿದ್ದಾರೆ ಎಲ್ಲವನ್ನ ನೋಡ್ತಾ ಇರ್ಬೇಕು. ಯಾವಾಗ ಚಿವುಟ್ಬೇಕು, ಯಾವಾಗ ಹಾಗೆ ಬಿಡ್ಬೇಕು, ಅದನ್ನ ನೀವು ಗಮನಿಸ್ಬೇಕು. ಕೆಲವೊಂದ್ಸಾರಿ ತಪ್ಪು ಮಾಡುವಾಗ ಸುಮ್ಮನೆ ಇರ್ಬೇಕಾಗುತ್ತೆ. ಯಾಕಂದ್ರೆ ತಪ್ಪು ಮಾಡಿ ಬಿದ್ದಾಗಲೇ ಅವ್ರಿಗೆ ಗೊತ್ತಾಗೋದು. ಕೆಲವೊಂದ್ಸರಿ ನಾವು ಹೇಳಿದ್ರೆ ಅರ್ಥ ಆಗಲ್ಲ. ಈಗ ನನ್ನ ಮಗನಿಗೆ ಎಷ್ಟೋ ಸಾರಿ ನನಗೆ ಬಾಯಲ್ಲಿ ಹೇಳಿದ್ರೆ ಆಗಲ್ಲ, ಅವ್ನ್ ತಪ್ಪು ಮಾಡಕ್ ಬಿಟ್ಬಿಡ್ಬೇಕು. ಅವಾಗ ವಾಪಸ್ ಬಾ ತಪ್ಪಾಗುತ್ತಲ್ವಾ, ನಾನು ಮಾಡ್ಬಾರ್ದಾಗುತ್ತಲ್ವಾ ಅಂತ ವಾಪಸ್ ಬಂದು ಸರಿ ಹೋಗುತ್ತೆ ಗಾಡಿ. ಯಾಕೆಂದ್ರೆ ಈಗಿನ ಮಕ್ಳು ಬಹಳ ಸೂಕ್ಷ್ಮ ಇರ್ತಾರೆ, ತುಂಬಾ ಬುದ್ಧಿವಂತಿರ್ತಾರೆ. ಹಾಗಾಗಿ ಅವ್ರಿಗೆ ತಪ್ಪು ನೀವು ಎಷ್ಟು ಮಾಡೋದಕ್ಕೆ ಅವಕಾಶ ಕೊಡ್ತೀರಾ, ಜೊತೆಗಿದ್ದು ಆ ತಪ್ಪನ್ನು ಸರಿ ಮಾಡೋದಕ್ಕೂ ಇರ್ಬೇಕು. ನೀವು ಏನಾರ ಮಾಡ್ಕಂತ ಬಿಟ್ಬಿಡ್ಬಾರ್ದು. ಅವ್ರ ಜೊತೆಗೆ ತಪ್ಪೇನ್ ಮಾಡ್ತಿದ್ದಾರೆ, ತಾವು ಮಾಡ್ಬೇಡ ಮಗ, ತಪ್ಪು ಮಾಡ್ತಾ ಇದೀಯಾ ಅಂತ ಒಂದ್ ಸಾರಿ ಹೇಳಿದ್ರು ಓಕೆ, ಎರಡ್ ಸಾರಿನೂ ಹೇಳ್ಬೋದು, ಮೂರ್ ಸಾರಿನೂ ಹೇಳ್ಬೋದು. ಮೂರನೇ ಸಾರಿ ಹೇಳಿದ್ರೆ ಅವ್ರು ತಪ್ಪು ಮಾಡ್ತಿದ್ದಾರೆ ಅಂತಂದ್ರೆ ಬಿಟ್ಟಾಕ್ಬಿಡಿ, ಅವ್ರು ತಲೆನೇ ಕೆಡ್ಸ್ಕೊಬೇಡಿ. ಆವಾಗ ನೋಡಿ ಬುದ್ಧಿವಂತಿಕೆ ತನ್ನಾರೇ ಬರುತ್ತೆ. ನಾಳೆ ನಾನು ಆ ರೀತಿ ಮಾಡಬಾರ್ದು, ಈ ತರ ಮಾಡ್ಬೇಕು ಅನ್ನುವ ಬುದ್ಧಿವಂತಿಕೆ ಬರುತ್ತೆ. ಓದಿನ ವಿಷಯದಲ್ಲೂ ಹಾಗೇನೆ. ಯಾವ್ದೋ ಒಂದು I A S topper interview ನೋಡ್ತಾ ಇದ್ದೆ. ಅವ್ರು ಏಯ್ತ್ ನೈನ್ತ್ ಯಾವ್ದೋ ಸ್ಟ್ಯಾಂಡರ್ಡ್ ಅಲ್ಲಿವರೆಗೂ ಏನು ಓದ್ತಾ ಇಲ್ವಂತೆ, ಒಂದು ಇದ್ರಲ್ಲಿ ಫೇಲ್ ಆಗ್ಬಿಟ್ರಂತೆ. ಆವಾಗ ಫೇಲ್ ಆದ್ಮೇಲೆ ಓ ಅಂತ ಓದಕ್ ಶುರು ಮಾಡಿದ್ರಂತೆ. ಓ ಅಂತ ಓದಕ್ ಶುರು ಮಾಡಿ I A S topper ಆಯ್ತು. ಹಾಗೆ ಆ ಮಗುವಿನ ಬದಲಾವಣೆಯ ಘಟ್ಟ ನಿಮ್ಗೆ ಎಲ್ಲಿ ಬರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಓನ್ಲಿ ಥಿಂಗ್ ನಮಗೆ ತಾಳ್ಮೆ ಇರ್ಬೇಕಷ್ಟೆ. ಆ ತಾಳ್ಮೆ ತುಂಬಾ ಸಾರಿ ಕಷ್ಟ ಆಗ್ಬೋದು ಮಕ್ಕಳನ್ನ ಬೆಳೆಸುವಾಗ. ಆದ್ರೆ ತಂದೆ ತಾಯಿಯ ವಿಷಯದ ಬಂದಾಗ ತಾಳ್ಮೆನೇ ಮುಖ್ಯವಾದ ಕೀಲಿಕೈ. ಮಕ್ಕಳ ಬುದ್ಧಿವಂತಿಕೆ ಬೆಳೆಸೋದು, ಹಠ ನಿಭಾಯಿಸೋದು, ಬಹುಶಃ ಈ ಮಕ್ಕಳು ನಮ್ಮ ತಾಳ್ಮೆಯ ಶಕ್ತಿಯನ್ನ ಪರೀಕ್ಷೆ ಮಾಡೋದಕ್ಕೆ ಇರೋದು ಅಂತ ನನಗಂತೂ ಎಷ್ಟೋ ಸರಿ ಅನ್ಸುತ್ತೆ ಒಬ್ಬ ತಾಯಿಯಾಗಿ. ನಿಮ್ಗೇನ್ ಅನ್ಸುತ್ತೆ? ಹೌದು ಅಂತ ಅನ್ಸುತ್ತಾ? ಹಾಗಿದ್ರೆ ದಯವಿಟ್ಟು ಕಮೆಂಟಲ್ಲಿ ಹೇಳಿ. ಆಮೇಲೆ ಈಗ ನಾನು ಹೇಳಿದ್ದೆಲ್ಲ ಹೌದು ಅಂತ ನಿಮ್ಗೆ ಅನ್ಸೋದು ಕಷ್ಟ, ಯಾಕಂದ್ರೆ ನೀವು different ಆಗೇ ಇರ್ಬೋದು. ತುಂಬಾ ಜನ ನೋಡಿದಿರಿ ನಾನು ಹೇಳಿದ್ರೆ ವಿರುದ್ಧವಾಗೇ ಇರ್ತೀರಾ. ಬಟ್ ಒಂದ್ಸರಿ ನಾನು ಹೇಳಿ ಟ್ರೈ ಮಾಡಿ. ಅವರಿಗೆ ಚಂದ ಚಂದ ಶೋಕಿ ಶೋಕಿ ಬಟ್ಟೆಗಳು, ಗೋಲ್ಡು ಇದನ್ನೆಲ್ಲ ಕೊಡ್ಸೋಕ್ಕಿಂತ ಮೊದಲು ಒಳ್ಳೆ ಆಟಿಕೆ ಸಾಮಾನು ಕೊಡಿಸಿ. ಆಮೇಲೆ ಸದಾ ಬರೀ ಓದಿ ಅನ್ನೋ ಬದಲು ಸ್ವಲ್ಪ ಫ್ರೀ ಆಗ್ಬಿಟ್ಟು ಆಟ ಆಡಿಸಿ, ಆಟ ಆಡ್ಕೊಂತ ಬಿಡಿ, ಫ್ರೀ ಆಗ್ಬಿಡಿ. ಆವಾಗ ಕ್ಲಾಸಲ್ಲಿ ಕರೆಕ್ಟಾಗಿ ಪಾಠವನ್ನ ಕೇಳೋದಕ್ಕೆ ಶುರು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನೀನ್ ಪಾಠವನ್ನು ಸರಿಯಾಗಿ ಕೇಳಿಸ್ಕೋಬೇಕು ಅಂತ. ಆಮೇಲೆ ಇನ್ನೊಂದು ಅಂತಂದ್ರೆ ಯಾವಾಗ್ಲೂ ನಿರ್ಧಾರಗಳನ್ನ ನೀವೇ ತೆಗೆದುಕೊಳ್ಬೇಡಿ. ಕೆಲವೊಂದು ನಿರ್ಧಾರಗಳನ್ನ ಅವರಿಗೂ ಬಿಡಿ. ಆವಾಗ ಆ ನಿರ್ಧಾರಗಳನ್ನ ತೆಗೆದುಕೊಳ್ಳೋದು, ಜವಾಬ್ದಾರಿಯಿಂದ ವರ್ತಿಸೋದು ಎಲ್ಲ ರೂಢಿ ಆಗುತ್ತೆ, ಜವಾಬ್ದಾರಿ ತೆಗೆದುಕೊಳ್ಳೋದು ರೂಢಿ ಆಗುತ್ತೆ. ಹೀಗೆ ಜೀವನದ ಅನುಭವಗಳಿಗೆ ಎಕ್ಸ್ಪೋಸ್ ಆಗ್ತಾ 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 ಮಕ್ಕಳು ಬುದ್ಧಿವಂತರಾಗ್ತಾ ಹೋಗ್ತಾರೆ. ಸುಮ್ಮನೆ ಪುಸ್ತಕ ಓದಿಸೋದ್ರಿಂದ, ಶಾಲೆಯಲ್ಲಿ ಮಾರ್ಕ್ಸ್ ತೆಗೆಸೋದ್ರಿಂದ ಬುದ್ಧಿವಂತಿಕೆ ಬರೋದಿಲ್ಲ. ಇದನ್ನ ನೀವು ಅರ್ಥ ಮಾಡ್ಕೊಂಡಷ್ಟು ನಿಮ್ಮ ಪ್ಯಾರೆಂಟಿಂಗ್ ಜೀವನ ಚೆನ್ನಾಗಿರುತ್ತೆ, ಮಕ್ಕಳು ಚೆನ್ನಾಗಿ ಬೆಳೀತಾರೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಪ್ರೀತಿಯಿಂದ ಎಲ್ಲಿವರೆಗೆ ನೋಡ್ತೀರಾ, ಹಾಗೆ ಒಂದು ಲೈಕ್ ಮಾಡಿಬಿಡಿ, ವಾಹಿನಿಗೆ subscribe ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ, ಎಲ್ಲರಿಗೂ ಶೇರ್ ಮಾಡಿ, ಗ್ರೂಪ್ಗಳಲ್ಲಿ ಶೇರ್ ಮಾಡಿ ಈ ವಿಷಯನ. ಪ್ಯಾರೆಂಟಿಂಗ್ ಬಗ್ಗೆ ಇನ್ನಷ್ಟು ಮಾಹಿತಿ ಮುಂದಿನ ವಾರ ತೆಗೆದುಕೊಂಡು ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.